ಪತ್ರೀಜಿ ಗುರುಗಳಿಗೆ, ಸ್ವರ್ಣಮಾಲಾ ಅಮ್ಮನವರಿಗೆ ಕೋಟಿ ಕೋಟಿ ಕೃತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಾನು ನಾನು ನಿರೂಪಮ ಅಂತ ಕೆ ಎಮ್ ದೊಡ್ಡಿಯಿಂದ ಬಂದಿದ್ದೀನಿ ಈ ಶಿಬಿರಕ್ಕೆ. ಈ ಶಿಬಿರ ಮಂಗಳಾ ಮೇಡಮ್ ಮತ್ತು ಕೋಟೇಶ್ವರ ಸರ್ ನಡೆಸ್ತಾ ಇದ್ದಾರೆ. ಇದು ತುಂಬ ಚೆನ್ನಾಗಿದೆ ಈ ಶಿಬಿರ. ಈ ಶಿಬಿರಕ್ಕೆ ನಾನು ಸುಮಾರು ಒಂದು ಆರು ಸತಿ ಬಂದಿದ್ದೀನಿ. ಇದರಿಂದ ನನಗೆ ಯಾವಾಗಲೂ ಬಂದು ಬಂದಾಗಲೆಲ್ಲ ಹೊಸತನ ಕಾಣುತ್ತೆ, ಒಂಥರ ಖುಷಿ ಅನಿಸುತ್ತೆ. ಯಾವಾಗಲೂ ಬ ಶಿಬಿರಕ್ಕೆ ಬರೋಣ ಅನಿಸ್ತಾನೇ ಇರುತ್ತೆ. ನಾನು ಬಂದರೆ ಇಲ್ಲಿ ಒಂಥರ ಸುತ್ತಮುತ್ತ ವಾತಾವರಣ, ಪ್ರಕೃತಿ ಸೌಂದರ್ಯ ನೋಡ್ತಾ ಇದ್ರೆ ತುಂಬ ಖುಷಿ ಅನಿಸುತ್ತೆ, ಸ್ವರ್ಗನೇ ಇಲ್ಲಿದೆ ಅನಿಸುತ್ತೆ. ನನಗೆ ತುಂಬ ಆನಂದ ಆಗುತ್ತೆ. ನಾನು ಇಲ್ಲಿಂದ ಹೋಗ್ಬಿಟ್ರೆ ತುಂಬ ಒಳ್ಳೆ ಫ್ರೆಶ್ ಆಗೇ ಇರ್ತೀನಿ. ಇನ್ನು ಮತ್ತೆ ಬರೋವರೆಗೆ ಇದೇ ಫ್ರೆಶ್ನೆಸ್ ಇರುತ್ತೆ, ಮತ್ತೆ ಮತ್ತೆ ಬರೋಣ ಅಂತ ಇರುತ್ತೆ. ಅದಕ್ಕಾಗಿ ನಾವು ಇಲ್ಲಿ ಯಾವ ಎಲ್ಲರೂ ಬಂದು ಭಾಗವಹಿಸಿ, ಇಲ್ಲಿ ನಿಮಗೆ ಇಲ್ಲಿ ಬಂದರೆ ನಿಮಗೆ ತುಂಬ ಖುಷಿ ಅನಿಸುತ್ತೆ, ಹೊಸ ಜೀವನನೇ ಸಿಗುತ್ತೆ. Thank you.